ಅಪ್ಪಾಜಿ, ನಮಸ್ಕರಿಸುತ್ತೇವೆ.
ಮಂಗಳವಾಗಲಿ. ರಾಮ, ಲಕ್ಷ್ಮಣ, ನೀವು ಕೆಲ ಕಾಲ ಕೋಸಲ ದೇಶದಲ್ಲಿರುವುದು ಒಳಿತು ಎಂದು ನನಗನಿಸುತ್ತಿದೆ. ನಿಮ್ಮ ತಾತನ ಮನೆಗೆ ಹಿಂದೆ ಈ ಕ್ಷಣವೇ ಹೊರಟರೆ ಹೇಗೆ?
ಏಕೆ ಅಪ್ಪಾಜಿ, ಇದ್ದಕ್ಕಿದ್ದ ಹಾಗೆ ಕೋಸಲ ಪ್ರದೇಶಕ್ಕೆ ಏಕೆ ಹೋಗಬೇಕು?
ಅದು ಅದು ಏಕೆಂದರೆ ನೀವುಗಳು ಇಲ್ಲಿಯೇ ಇದ್ದರೆ.
ನಾವು ಇಲ್ಲಿಯೇ ಇದ್ದರೆ ಮಹರ್ಷಿ ವಿಶ್ವಾಮಿತ್ರರೊಂದಿಗೆ ರಾಕ್ಷಸ ಸಂಹಾರಕ್ಕೆ ಹೋಗಬೇಕು ಎಂದು ಚಿಂತೆ ಮಾಡುತ್ತಿರುವಿರಾ?
ಹೌದು ರಾಮಚಂದ್ರ, ನೀನಿನ್ನೂ ಚಿಕ್ಕವನು. ಅಂತಹ ಮಹಾ ನೀಚ ರಾಕ್ಷಸರೊಡನೆ ಯುದ್ಧ ಮಾಡಲು ಹೇಗೆ ಕಳಿಸುವುದು? ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಆದರೆ ಅಪ್ಪಾಜಿ, ಮಹರ್ಷಿ ವಿಶ್ವಾಮಿತ್ರರು ಕೋರಿದ ಕೋರಿಕೆಯನ್ನು ನೀವು ಈಡೇರಿಸುತ್ತೇನೆ ಎಂದು ಮಾತು ಕೊಟ್ಟಿರುವಿರಿ ಅಲ್ಲವೇ?
ಹೌದು ರಾಮಚಂದ್ರ, ಅದೇ ನಾನು ಮಾಡಿದ ತಪ್ಪು. ಅವರ ಕೋರಿಕೆ ಏನೆಂದು ತಿಳಿದುಕೊಳ್ಳದೆ ಈಡೇರಿಸುತ್ತೇನೆ ಎಂದು ಭರವಸೆಯನ್ನು ಕೊಟ್ಟುಬಿಟ್ಟೆ.
ಅಪ್ಪಾಜಿ, ನೀವು ಕೊಟ್ಟ ಮಾತು ಉಳಿಯಲೇಬೇಕು. ರಘುವಂಶದ ರಾಜರೆಂದು ಕೊಟ್ಟ ಮಾತು ತಪ್ಪುವುದಿಲ್ಲ ಎಂಬ ಕೀರ್ತಿ ಉಳಿಯಲೇಬೇಕು. ನೀವು ಕೊಟ್ಟ ಮಾತು ನೆರವೇರಲಿ ಎಂದು ನಾನು ಸಂತೋಷದಿಂದ ಯಜ್ಞರಕ್ಷಣೆಗೆ ಹೋಗಲು ಸಿದ್ಧನಿದ್ದೇನೆ.
ಅಪ್ಪಾಜಿ, ನಾನು ಕೂಡ ಸಹೋದರನೊಂದಿಗೆ ಹೋಗಲು ಇಚ್ಛಿಸುತ್ತೇನೆ.
ಬೇಡಿ ಮಕ್ಕಳೇ, ಬೇಡಿ. ಹಲವಾರು ವರ್ಷಗಳ ಕಾಲ ಮಕ್ಕಳಿಲ್ಲದೆ ಪರಿತಪಿಸಿ ಸಂಕಟಪಟ್ಟು ಕೊರಗಿ ಯಜ್ಞಯಾಗಾದಿಗಳನ್ನು ಮಾಡಿ ಪಡೆದ ವರಪುತ್ರರು ನೀವುಗಳು. ನಿಮ್ಮನ್ನು ಅಂತಹ ಅಪಾಯಕಾರಿ ಕಾರ್ಯಕ್ಕೆ ನಾನು ಕಳುಹಿಸಲು ಸಾಧ್ಯವಿಲ್ಲ. ರಾಮಚಂದ್ರ, ನೀನು ನನ್ನ ಹಿರಿಯ ಪುತ್ರ, ಈ ರಾಜ್ಯದ ಮುಂದಿನ ಉತ್ತರಾಧಿಕಾರಿ, ನಮ್ಮ ವಂಶವನ್ನು ಬೆಳಗಬೇಕಾದವನು. ಇಂತಹ ಸಮಯದಲ್ಲಿ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ನಿನ್ನನ್ನು ಆ ರಾಕ್ಷಸರೊಡನೆ ಹೋರಾಡಲು ಕಳಿಸಿ ನಿನ್ನ ಬರುವಿಕೆಯನ್ನೇ ಕಾಯುತ್ತಾ, ನಿನ್ನ ಯೋಗಕ್ಷೇಮಕ್ಕೋಸ್ಕರ ಹಂಬಲಿಸುತ್ತಾ ಆತಂಕದಿಂದ ಬೆಂಕಿಯ ಕೆಂಡದ ಮೇಲೆ ನಿಂತಂತೆ ಕಾಯುವುದು ನನ್ನಿಂದ ಸಾಧ್ಯವಿಲ್ಲ. ಕಳುಹಿಸಲಾರೆ, ಕಳುಹಿಸಲಾರೆ.
ಬ್ರಹ್ಮರ್ಷಿ ವಸಿಷ್ಠರಿಗೆ ಪ್ರಣಾಮಗಳು.
ಪ್ರಣಾಮಗಳು.
ರಾಮ, ಲಕ್ಷ್ಮಣ, ದೀರ್ಘಾಯುಷ್ಮಾನ್ ಭವ. ಪೂರ್ಣ ಚಂದ್ರನಂತೆ ಕಂಗೊಳಿಸಬೇಕಾದ ನಿಮ್ಮ ಮುಖಾರವಿಂದವು ಚಿಂತೆಯಿಂದ ಕೂಡಿದೆ.
ಮಹರ್ಷಿಗಳೇ, ಮಹಾತಪಸ್ವಿಗಳಾದ ವಿಶ್ವಾಮಿತ್ರ ಮುನಿಗಳು ನಮ್ಮ ಅರಮನೆಗೆ ಆಗಮಿಸಿ ನನ್ನನ್ನು ಯಜ್ಞ ರಕ್ಷಣೆಗೆ ಕರೆದೊಯ್ಯಲು ಅಪೇಕ್ಷೆ ಪಟ್ಟಿದ್ದಾರಂತೆ. ಆದರೆ ನಾನು ಚಿಕ್ಕವನೆಂದು ತಂದೆಯವರು ನನ್ನನ್ನು ಕಳುಹಿಸಲು ಇಷ್ಟವಿಲ್ಲವಂತೆ. ಆದರೆ ತಂದೆಯವರ ಮಾತನ್ನು ನಾನು ಪರಿಪಾಲಿಸಬೇಕು, ಯಜ್ಞ ರಕ್ಷಣೆಯೂ ಆಗಬೇಕು, ಅದೇ ನನ್ನ ಆಸೆ. ಅದಕ್ಕೆ ನಾನು ಮುನಿಗಳೊಂದಿಗೆ ಹೋಗಲು ಸಿದ್ಧನಿದ್ದೇನೆ.
ಗುರುಗಳೇ, ನಾನೂ ಹೋಗಲು ಸಿದ್ಧನಿದ್ದೇನೆ.
ರಾಮಚಂದ್ರ, ಮುಂದೆ ಪಿತೃವಾಕ್ಯ ಪರಿಪಾಲಕನೆಂದು ಪ್ರಖ್ಯಾತ ಹೊಂದುವ ನಿನ್ನಿಂದ ಪಿತೃವೇ ಕೊಟ್ಟ ವಾಕ್ಯವನ್ನು ಪರಿಪಾಲಿಸಲು ಇಚ್ಛಿಸುತ್ತಿರುವುದು ನನಗೆ ಆನಂದವನ್ನು ನೀಡಿದೆ. ನಾನು ನಿನ್ನ ತಂದೆಯೊಡನೆ ಮಾತನಾಡುತ್ತೇನೆ, ನಿನ್ನ ಇಚ್ಛೆ ಪೂರೈಸುವಂತೆ ಮಾಡುತ್ತೇನೆ.
ಧನ್ಯೋಸ್ಮಿ, ಧನ್ಯೋಸ್ಮಿ.
ವಿಜಯೀ ಭವ.
ಮಹರ್ಷಿ ವಿಶ್ವಾಮಿತ್ರರೇ, ತಾವು ನಡೆಸುವ ಯಜ್ಞದ ರಕ್ಷಣೆಗಾಗಿ ನಮ್ಮ ಮೇಲೆ ವಿಶ್ವಾಸವಿಟ್ಟು ಇಲ್ಲಿಯವರೆಗೂ ಆಗಮಿಸಿ ತಮ್ಮ ಕೋರಿಕೆಯನ್ನು ನಮ್ಮಲ್ಲಿ ಹೇಳಿದ್ದಕ್ಕಾಗಿ ನಾವು ತಮ್ಮಲ್ಲಿ ಗೌರವಪೂರ್ವಕವಾದ ವಂದನೆಯನ್ನು ಸಲ್ಲಿಸುತ್ತಿದ್ದೇವೆ.
ನಮ್ಮ ಅಪೇಕ್ಷೆಯನ್ನು ನೆರವೇರಿಸುವ ಮನಸ್ಸು ಮಾಡಿರುವ ಹಾಗಿದೆ.
ಮಹರ್ಷಿಗಳೇ, ನೀವು ನಡೆಸುವ ಯಜ್ಞಕ್ಕೆ ಇರುವ ರಾಕ್ಷಸ ಬಾಧೆ ತಪ್ಪಬೇಕು, ಆ ಯಜ್ಞ ನಿರ್ವಿಘ್ನವಾಗಿ ನಡೆಯಬೇಕು, ಆ ಕಾರ್ಯ ನಮ್ಮಿಂದ ತಪ್ಪದೇ ಆಗಬೇಕು, ತಾವು ಇಲ್ಲಿಗೆ ಬಂದದ್ದು ವ್ಯರ್ಥವಾಗಬಾರದು ಎನ್ನುವುದು ನಮ್ಮ ಅಭಿಮತ.
ಹಾಗಾದರೆ ಯಜ್ಞದ ರಕ್ಷಣೆಗೆ ರಾಮನನ್ನು ನನ್ನೊಡನೆ ಕಳುಹಿಸುವೆಯಾ?
ತಮ್ಮಲ್ಲಿ ಕೈಮುಗಿದು ಅತ್ಯಂತ ವಿನಯದಿಂದ ಕೇಳಿಕೊಳ್ಳುತ್ತಿದ್ದೇನೆ. ತಮ್ಮ ಯಜ್ಞದ ರಕ್ಷಣೆ ಖಂಡಿತ ಆಗುತ್ತದೆ. ಆದರೆ ಮಹರ್ಷಿಗಳೇ, ನನ್ನ ರಾಮ ಇನ್ನೂ 16 ವರ್ಷಗಳೂ ತುಂಬದ ಬಾಲಕ. ಅವನಿಗೆ ರಾಕ್ಷಸರೊಡನೆ ಹೋರಾಡುವ ಯೋಗ್ಯತೆ ಇದೆ ಎಂದು ನಾನು ಹೇಗೆ ನಂಬಲಿ?
ಅಂದರೆ ರಾಮನನ್ನು ಕಳುಹಿಸುವುದಿಲ್ಲವೇ?
ಮಹರ್ಷಿಗಳೇ, ರಾಮನನ್ನು ಕಳುಹಿಸಲಾಗದ ಮಾತ್ರಕ್ಕೆ ಯಜ್ಞದ ರಕ್ಷಣೆಯಾಗಲಾರದು ಎಂದು ಭಾವಿಸಬೇಡಿ. ನನ್ನಲ್ಲಿ ಒಂದು ಅಕ್ಷೋಹಿಣಿ ಸೈನ್ಯವಿದೆ. ಆ ಸೈನ್ಯದೊಡನೆ ನಾನೇ ಬಂದು ರಾಕ್ಷಸರೊಡನೆ ಯುದ್ಧ ಮಾಡುತ್ತೇನೆ. ನನ್ನ ಸೇನಾಧಿಪತಿಗಳು ಶೂರರು, ಅಸ್ತ್ರವಿಶಾರದರು, ರಾಕ್ಷಸರೊಡನೆ ಹೋರಾಡಲು ಸಮರ್ಥರೂ ಆಗಿದ್ದಾರೆ.
ರಾಮನನ್ನು ಕಳುಹಿಸು ಎಂದು ವಿನಂತಿಸಿದರೆ ನೀನು ಸೇನೆಯನ್ನು ಕಳಿಸುವ ಬಗ್ಗೆ ಮಾತನಾಡುತ್ತಿರುವೆಯಲ್ಲ.
ಮಹರ್ಷಿಗಳೇ, ನಾನು ಬರಿಯ ಸೈನ್ಯವನ್ನು ಮಾತ್ರ ಕಳುಹಿಸುತ್ತಿಲ್ಲ. ನಾನೇ ಧನುಷ್ಪಾಣಿಯಾಗಿ ಯಜ್ಞ ರಕ್ಷಣಾರ್ಥಿಯಾಗಿ ಬರುತ್ತಿದ್ದೇನೆ. ಸೈನ್ಯದ ಮುಂದಾಳಾಗಿ ನಿಂತು ಎಲ್ಲಿಯವರೆಗೂ ನನ್ನ ಪ್ರಾಣಪಕ್ಷಿ ಇರುತ್ತದೆಯೋ ಅಲ್ಲಿಯವರೆಗೂ ಯಜ್ಞಕ್ಕೆ ವಿಘ್ನ ಉಂಟು ಮಾಡುವ ರಾಕ್ಷಸರೊಡನೆ ಎಡೆಬಿಡದೆ ಹೋರಾಡುತ್ತೇನೆ.
ಮುನಿಪುಂಗವರೇ, ನನ್ನಿಂದ ನಿಮ್ಮ ವ್ರತಾನುಷ್ಠಾನವಾಗುತ್ತದೆ, ಇದರಲ್ಲಿ ಯಾವ ಸಂಶಯವೂ ಬೇಡ.
ಯಾಗದ ರಕ್ಷಣೆಯನ್ನು ನೀನು ಮಾಡುವುದರ ಕುರಿತು ಯೋಚಿಸಿದ್ದರೆ ಅದು ಸಂಶಯ ಮಾತ್ರ. ನಾನು ಯೋಚಿಸಿದ್ದು ರಾಮನ ಕುರಿತಾಗಿ. ರಾಮನ ಮೇಲೆ ನಿನಗೆ ಸಂಶಯವೇಕೆ ಮಹಾರಾಜ? ರಾಮನ ಸ್ವರೂಪವೇನೆಂಬುದು ನಮಗೆ ತಿಳಿದಿದೆ, ವಸಿಷ್ಠರಿಗೂ ತಿಳಿದಿದೆ. ವಸಿಷ್ಠರೊಡನೆ ಸಮಾಲೋಚಿಸು ಎಂದು ನಿನಗೆ ತಿಳಿಸಿದ್ದೆ. ಆದರೆ ನೀನು ಯಾರೊಡನೆಯೂ ಸಮಾಲೋಚಿಸದೆ ಕೇವಲ ನಿನ್ನ ನಿರ್ಧಾರವನ್ನು ತಿಳಿಸುತ್ತಿರುವ ಹಾಗಿದೆ.
ಮಹರ್ಷಿಗಳೇ, ತಾವು ಹೇಳುತ್ತಿರುವ ಮಾತು ಸತ್ಯ. ನಾನು ವಸಿಷ್ಠರೊಂದಿಗಾಗಲಿ ನನ್ನ ಮಂತ್ರಿಗಳೊಂದಿಗಾಗಲಿ ಸಮಾಲೋಚನೆ ಮಾಡಿಲ್ಲ. ಆದರೆ ರಾಮನನ್ನು ಕಳಿಸಲು ಏಕೆ ಮಾತನಾಡುತ್ತಿಲ್ಲ ಎನ್ನುವುದಕ್ಕೆ ಕಾರಣವಿದೆ.
ಕಾರಣ? ಯಾವ ಕಾರಣ ಮಹಾರಾಜ?
ಮಹರ್ಷಿಗಳೇ, ರಾಮನ ವಿಷಯ ರಾಮನನ್ನು ನೋಡಿದ ಮಾತ್ರದಿಂದಲೇ ಅರಿವಾಗುತ್ತದೆ. ಅವನಿನ್ನೂ ಬಾಲಕ. ಎದುರಾಳಿಗಳ ಬಲವನ್ನು ತಿಳಿಯುವ ಚಾಕಚಕ್ಯತೆ ಅವನಿಗಿಲ್ಲ. ಅವನ ಧನುರ್ವಿದ್ಯಾಭ್ಯಾಸ ಇನ್ನೂ ಪೂರ್ಣವಾಗಿಲ್ಲ. ಮಹಾಸ್ತ್ರಗಳ ಉಪದೇಶ ತಿಳಿಯದೇ ಇರುವುದರಿಂದ ಅಸ್ತ್ರಗಳ ಬಲವೂ ಇರುವುದಿಲ್ಲ. ಆ ಕಾರಣದಿಂದ ಅವನು ರಾಕ್ಷಸರೊಡನೆ ಹೋರಾಡಲು ಅಸಮರ್ಥನಾಗಿದ್ದಾನೆ. ಏಕೆಂದರೆ ರಾಕ್ಷಸರು ಕಪಟ ಯುದ್ಧ ಪ್ರವೀಣರು. ಆದರೆ ನಮ್ಮ ರಾಮ ಕಪಟವನ್ನೇ ಅರಿಯದವನು.
ರಾಮನಿಗೆ ಅಸ್ತ್ರಗಳ ಉಪದೇಶವಾಗಿಲ್ಲ ಎಂದು ನೀನು ಹೆದರುತ್ತಿರುವೆಯಾ? ಅದು ನನ್ನೊಡನೆ ರಾಮನಿರುವಾಗ.
ಮಹರ್ಷಿಗಳೇ, ನೀವೇ ರಾಮನಿಗೆ ಅಸ್ತ್ರಗಳನ್ನು ಉಪದೇಶಿಸಿ ಸಂರಕ್ಷಿಸುವುದಾಗಿ ಹೇಳಿದರೂ ಕೂಡ ನಾನು ರಾಮನನ್ನು ಬಿಟ್ಟು ಕ್ಷಣ ಮಾತ್ರವೂ ಜೀವಿಸಲು ಇಚ್ಛಿಸುವುದಿಲ್ಲ. ಒಂದು ಕಾರಣಕ್ಕೆ ರಾಮನನ್ನು ಕರೆದೊಯ್ಯುವುದು ಯುಕ್ತವಲ್ಲ ಅಂದು ನನಗನಿಸುತ್ತದೆ. ಹಾಗೊಮ್ಮೆ ನೀವು ಕರೆದೊಯ್ಯುವುದೇ ಆದರೆ ಚತುರಂಗ ಬಲದೊಡನೆ ನಾನೂ ಬರುತ್ತೇನೆ. ರಾಮನನ್ನು ಕಂಡರೆ ಏಕೆಷ್ಟು ಮಮತೆ ಎಂದು ನೀವು ಕೇಳಬಹುದು. ಮಹರ್ಷಿಗಳೇ, ಅನೇಕ ವರ್ಷಗಳ ಕಾಲ ಮಕ್ಕಳಿಲ್ಲದೆ ವ್ರತಾನುಷ್ಠಾನ ಮಾಡಿ ಯಜ್ಞ ಯಾಗಾದಿಗಳನ್ನು ಮಾಡಿ ಅವನನ್ನು ಪಡೆದಿದ್ದೇನೆ. ನಾಲ್ವರು ಮಕ್ಕಳಿರುವರಲ್ಲ, ಅದರಲ್ಲಿ ರಾಮನನ್ನು ಕಳುಹಿಸಬಹುದಲ್ಲ ಎಂದು ನೀವು ಕೇಳಬಹುದು. ನಾಲ್ಕು ಮಕ್ಕಳಲ್ಲಿ ರಾಮನೇ ನನಗೆ ಪ್ರಿಯವಾದವನು. ಏಕೆಂದರೆ ಅವನು ಜ್ಯೇಷ್ಠ ಪುತ್ರ, ಧರ್ಮರಕ್ಷಕ.
ಮಹಾರಾಜ, ಇಷ್ಟೆಲ್ಲ ಹೇಳುವ ಬದಲು ನಿಮ್ಮ ಯಾಗದ ರಕ್ಷಣೆ ನನ್ನಿಂದ ಸಾಧ್ಯವಿಲ್ಲ ಎಂಬ ಮಾತನ್ನು ಹೇಳಬಹುದಿತ್ತಲ್ಲ.
ಮಹರ್ಷಿಗಳೇ, ನನ್ನ ಮನದಾಳದ ಮಾತುಗಳನ್ನು ಹೇಳುತ್ತಿದ್ದೇನೆ. ತಮ್ಮಂತಹ ಮಹಾತ್ಮರ ಮುಂದೆ ಮನಸ್ಸಿನಲ್ಲೊಂದು ಮಾತಿನಲ್ಲೊಂದು ಆಡಲು ಸಾಧ್ಯವೇ? ರಾವಣನ ಎದುರಾಗಲಿ, ಅವನಿಂದ ಪ್ರೇರಿತರಾದ ಮಾರೀಚ ಸುಬಾಹುವಿನ ಎದುರಾಗಲಿ ನಾನು ಯುದ್ಧ ಮಾಡಲು ಅಶಕ್ತನಾಗಿದ್ದೇನೆ. ಬಹಳ ವರ್ಷಗಳ ನಂತರ ಪುತ್ರ ಸಂತಾನ ಪ್ರಾಪ್ತಿಯಾದ ನನಗೆ ನೀವೇ ಗುರುಗಳು, ಪರದೈವವೂ ಆಗಿರುವಿರಿ. ಮಹಾತ್ಮರೇ, ಬಾಲರಾಮನ ಮೇಲೆ ಕರುಣೆ ಮಾಡಿ ಮಹಾನುಭಾವ.
ದೇವದಾನವ ಕಿನ್ನರ ಕಿಂಪುರುಷರೇ ರಾವಣನ ಮುಂದೆ ಯುದ್ಧಕ್ಕೆ ನಿಲ್ಲಲು ಅಸಮರ್ಥರಾಗಿರುವಾಗ ಸಾಮಾನ್ಯ ಯಕ್ಕಶ್ಚಿತ್ ಮಾನವರು ಅಂತಹ ಮಹಾನ್ ರಾವಣನನ್ನು ಗೆಲ್ಲುವುದು ಸಾಧ್ಯವೇ? ನಾನೇ ಸ್ವಯಂ ಮಕ್ಕಳೊಂದಿಗೆ ಬಂದರು, ನನ್ನ ಸೈನ್ಯದೊಡನೆ ಬಂದರು, ನಾನು ಮಾರೀಚ ಸುಬಾಹುವನ್ನು ಗೆಲ್ಲುವುದು ಸಾಧ್ಯವೇ?
ಯಾರೊಡನೆ ಯಾವ ವಿಷಯವನ್ನು ಚರ್ಚಿಸುತ್ತಿದ್ದೇನೆ ಎಂಬ ಅರಿವಿದೆಯೇ ಮಹಾರಾಜ?